ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದೇ ರೀತಿಯ ಔಷಧಿಗಳ ಕೊರತೆ ಎದುರಾಗದಂತೆ ರಾಜ್ಯ ಸರ್ಕಾರ ಎಚ್ಚರಿಕೆ ವಹಿಸುವುದು ಅಗತ್ಯ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ಸೌಲಭ್ಯಗಳನ್ನು ಪರಿಶೀಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಅವರು, ಶೇಕಡ 75ರಷ್ಟು ಔಷಧಿಗಳು ಲಭ್ಯವಿದ್ದು, ಉಳಿದ ಔಷಧಿಗಳನ್ನು ಸರ್ಕಾರ ಪೂರೈಕೆ ಮಾಡಬೇಕಾಗಿದೆ. ಬಡವರಿಗೆ ಔಷಧಿ ಅಂಗಡಿಗಳಲ್ಲಿ ಕೊಳ್ಳುವ ಶಕ್ತಿ ಇರುವುದಿಲ್ಲ. ಹೀಗಾಗಿ ಅದನ್ನು ಗಮನಿಸಿ ಸರ್ಕಾರ ಔಷಧಿಗಳನ್ನು ಪೂರೈಕೆ ಮಾಡಬೇಕು. ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಕಡೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಹೇಳಿದರು.
ನಮ್ಮನ್ನ ಚಿಕಿತ್ಸೆ ಮಾಡ್ತಾರೆ, ಸೀನಿಯರ್ಗಳು ನಮ್ಮನ್ನು ನೋಡೋದಿಲ್ಲ ಅನ್ನೋದು ಒಂದು ಬಂದಿತ್ತು. ಔಷಧಿಗಳು ಸರಿಯಾಗಿ ಕೊಡೋದಿಲ್ಲ ಅಂತ ಒಂದು ಬಂದಿತ್ತು. ಡಾಕ್ಟರ್ಗಳು ಯಾರಿದ್ದಾರೋ ಅವರು ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ ಅಂತ ಬಂದಿತ್ತು. ಆಮೇಲೆ ದೂರದಿಂದ ಬಂದವರನ್ನ ನೆಗ್ಲೆಕ್ಟ್ ಮಾಡ್ತಾರೆ ಅನ್ನೋದಿತ್ತು. ಹೀಗೆ ಹಲವು ಕಂಪ್ಲೇಂಟ್ ನನಗೆ ಬಂದಿದ್ದರ ಕಾರಣದಿಂದಾಗಿ ಇವತ್ತು ನಾನು ಇಲ್ಲಿಗೆ ಬರೋದಾಗ್ತದೆ. ಇನ್ನು ನಾನು ಬೇರೆ ಬೇರೆ ಆಸ್ಪತ್ರೆಗಳು ಇದೆಯಲ್ಲ ಬೆಂಗಳೂರಿನಲ್ಲಿ, ಯಾಕೆಂತಂದ್ರೆ ಇಲ್ಲಿ ಬರ್ತಕ್ಕಂಥ ದೇವರುಗಳು, ಇದು ಏನು ಪೇಷಂಟ್ಗಳು, ಈ ಡಾಕ್ಟರ್ಗಳೇ ನಮಗೆ ದೇವರು ಅಂತ ಬರೋದವರು ಅಲ್ವೇ? ಆ ಕಾರಣದಿಂದ ಅಂಥವರಿಗೆ ಮೋಸ ಅನ್ಯಾಯ ಆಗ್ಬಾರ್ದು, ಅವರ ನಂಬಿಕೆಗೆ ದ್ರೋಹ ಆಗ್ಬಾರ್ದು. ಆ ಕಾರಣದಿಂದ ಆ ಬಡವರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ವರದು ಆಗ್ತದೆ. ಆ ಕಾರಣದಿಂದ ನಾವು ಬಂದ್ವಿ.